ಎಂಟ್ರಿ ಮಾಡ್ತಿದ್ದಾರೆ. ಆಗಿದೆ ಸರ್, ಗೋಡ್ಗೆರೆ ಆಗಿದೆ ನೋಡಿ ಸರ್.
ಚರಂಡಿಗಳನ್ನು ಒತ್ತುವರಿ ಹಾಗೂ ಮುಚ್ಚಿರುವ ಚರಂಡಿಗಳನ್ನು ಕೂಡಲೇ ತೆರವುಗೊಳಿಸುವಂತೆ ತಾಲೂಕ್ ಪಂಚಾಯಿತಿ ಲಕ್ಷ್ಮಣ್ ತಾಕೀತು ಮಾಡಿದರು. ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಕಳೆದ 3-4 ದಿನಗಳಿಂದ ಹೊಟ್ಟೆ ಮುರಿತ, ಬೇದಿಯಂತಹ ಪ್ರಕರಣಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ
ಇಲ್ಲ, ನಾನು ಮಾಡ್ತೀನಿ ಸರ್, ಮಾಡ್ತೀನಿ.
ತಾಲೂಕ್ ಪಂಚಾಯಿತಿ ಇಒ ಲಕ್ಷ್ಮಣ್, ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ಗಳನ್ನು ಸರಿಪಡಿಸಬೇಕು, ಒಡೆದ ಪೈಪ್ ಸಂಪರ್ಕಗಳನ್ನು ಕಡಿತಗೊಳಿಸಬೇಕು, ಕೂಡಲೇ ಗ್ರಾಮದಲ್ಲಿ ಸ್ವಚ್ಛತೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಬೇಕು ಎಂದು ಸದಸ್ಯರಿಗೆ ತಿಳಿಸಿದರು. ಹಾಗೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡುವಂತೆ ಪಿಡಿಒಗೆ ಸೂಚನೆ ನೀಡಿದರು. ಕುಡಿಯುವ ನೀರು ಸರಬರಾಜು ಎಇ ದಯಾನಂದ್ ಮಾತನಾಡಿ, ಗ್ರಾಮದಲ್ಲಿ 8 ಕೊಳವೆ ಬಾವಿಗಳಿದ್ದು ಅವುಗಳಲ್ಲಿ 3 ಮಾತ್ರ ಯೋಗ್ಯವಾಗಿವೆ. ಉಳಿದ 5 ಕೊಳವೆ ಬಾವಿಗಳ ನೀರು ಬಳಕೆ ಅಥವಾ ಶುದ್ಧ ಕುಡಿಯುವ ನೀರಿನ ಘಟಕಗಳ ಸಂಪರ್ಕ ಕಡಿತಗೊಳಿಸಬೇಕು. ಕೆಲವು ಪೈಪ್ಲೈನ್ಗಳು ಒಡೆದಿದ್ದು ಬದಲಾಗಿ ಕೆಟ್ಟ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ದುರಸ್ತಿಪಡಿಸಲಾಗುವುದು ಎಂದು ತಿಳಿಸಿದರು. ಜಿಲ್ಲಾ ಆರೋಗ್ಯ ಮೇಲ್ವಿಚಾರಕ ಗಂಗಾಧರಪ್ಪ ಮಾತನಾಡಿ, ಗ್ರಾಮದಲ್ಲಿ ಕಾಲರ ರೋಗವಿಲ್ಲ, ಜನರು ಆತಂಕ ಪಡುವುದು ಬೇಡ. ಚರಂಡಿಗಳು ಕಟ್ಟಿಕೊಂಡಿದ್ದು ಕಲುಷಿತ ವಾತಾವರಣದಿಂದ ಜನರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದೆ. ಈಗಲಾದರೂ ನಿಮ್ಮ ಮನೆ ಸುತ್ತಮುತ್ತ ಹಾಗೂ ಚರಂಡಿಗಳ ಸ್ವಚ್ಛತೆ ಮಾಡಿಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಸಹಾಯಕ ನಿರ್ದೇಶಕ Sampath, doctor Bindushree, AEE Kavya, Thippeswamy, PDO Venkatesh, ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಉಪಸ್ಥಿತರಿದ್ದರು.
ಕಡೆಯಿಂದ ಅದನ್ನ ಹೊಡೆದು ತೆಗೆದು ಚರಂಡಿ ಮಾಡ್ತಾರೆ.
ನೋಡಿ, ಕ್ಲೀನ್ ಮಾಡಕ್ಕೆ ಈಗ ನಮ್ಗೆ ಬೇಗ ರೆಡಿ ಮಾಡಿಸ್ಕೊಡ್ಬೇಕು. ಸುಮ್ಮನೆ ಇದನ್ನ ಮಾಡಿದ್ರೆ ಆಗೋದಿಲ್ಲ.